Hi friends, welcome to Sukanya kitchen. ನಾನು ಇವತ್ತು ಮಾಡ್ತಿರುವಂಥ ಜ್ಯೂಸು ಈ ಬಿಸಿ ಬಿಸಿ ಬೇಸಿಗೆಗೆ ತಣ್ಣಗಿರುವಂಥ ಕಲ್ಲಂಗಡಿ ಜ್ಯೂಸು, ಅಂದರೆ ವಾಟರ್ ಮಿಲನ್ ಜ್ಯೂಸು. ಇದು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇದಕ್ಕೆ ನಾನು ಮೊದಲನೇದಾಗಿ ಒಂದು ದೊಡ್ಡ ಸೈಜ್ ಇರುವಂಥ ಕಲ್ಲಂಗಡಿ ಹಣ್ಣನ್ನು ತಗೊಂಡಿದ್ದೀನಿ. ಅದನ್ನು ಈ ರೀತಿ ಕಟ್ ಮಾಡ್ಕೊಳ್ತೀನಿ ಅರ್ಧ ಭಾಗಕ್ಕೆ. ನೋಡಿ, ಕಟ್ ಮಾಡ್ತಾ ಇದ್ರೇ ನೋಡಿ ಎಷ್ಟು ಚೆನ್ನಾಗಿ ನಮಗೆ ಕಲರ್ ಬಂದಿದೆ ಅಂತ, ಸೂಪರಾಗಿದೆಯಲ್ಲ. ಇದರಲ್ಲಿ ನಾನು ಒಂದು ಅರ್ಧ ಭಾಗದಷ್ಟು ಮಾತ್ರ ತಗೊಂಡು ನಾನು ಜ್ಯೂಸ್ಗೆ ಯೂಸ್ ಮಾಡ್ಕೊಳ್ತೀನಿ. ನಾನು ಒಂದಿಬ್ಬರಿಗಾಗುವಷ್ಟು ಮಾತ್ರ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ತೀನಿ. ನೀವು ಜಾಸ್ತಿ ಮಾಡೋದಾದರೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ ಎಲ್ಲನೂ ಅಷ್ಟೇ. ಇವಾಗ ನಾನು ಇದನ್ನು ಚಿಕ್ಕ ಚಿಕ್ಕ ಪೀಸಸ್ದಾಗಿ ಕಟ್ ಮಾಡ್ಕೊಳ್ತೀನಿ. ನಾನು ಇದರಲ್ಲಿರುವಂಥ ಬೀಜಗಳನ್ನ ಏನೂ ತೆಗಿತಾ ಇಲ್ಲ. ಇದರಲ್ಲಿರೋ ಬೀಜದಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ಗಳಿದೆ, ಅದಕ್ಕೋಸ್ಕರ ಕೆಲವರು ತೆಗಿತಾರೆ, ಬಟ್ ನಾನು ತೆಗಿತಾ ಇಲ್ಲ. ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ ಅಷ್ಟೇ. ಈ ರೀತಿ ಎಲ್ಲ ಕಟ್ ಮಾಡ್ಕೊಂಡಾದಮೇಲೆ ಇದನ್ನು ಡೈರೆಕ್ಟಾಗಿ ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತೀನಿ. ಇಲ್ಲಿ ನೋಡಿ, ಒಂದು ಮಿಕ್ಸರ್ ಜಾರ್ ತಗೊಂಡು ಅದಕ್ಕೆ ಸೇರಿಸ್ಕೊಳ್ತೀನಿ. ಈಗಾಗೇ ಒಂದು ನಾಲ್ಕರಿಂದ ಐದು ಆಗುವಷ್ಟು ಪುದೀನ ಎಲೆನೂ ಸಮೇತ ಸೇರಿಸ್ಕೊಳ್ತೀನಿ. ಪುದೀನ ಎಲೆ ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಇದು ಹಾಕೋದ್ರಿಂದ ಫ್ಲೇವರ್ ಚೇಂಜ್ ಆಗಿಬಿಡುತ್ತೆ ಆಮೇಲೆ. ಹಾಗೆಯೇ ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಇಲ್ಲಿ ಶುಗರ್ ಅನ್ನೋದು ಹಾಕ್ಕೊಳ್ತೀನಿ, ಸಕ್ಕರೆನ. ಹಾಗೆಯೇ ಇಲ್ಲಿ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸನೂ ಸಮೇತ ತೆಗೆದುಕೊಳ್ತೀನಿ. ಸಕ್ಕರೆ ಅನ್ನೋದು ನೀವು ಹಣ್ಣು ಸಿಹಿಯಿಂದ ಹಾಕ್ಕೋಬೇಕಾಗುತ್ತೆ. ಸಿಹಿ ಜಾಸ್ತಿ ಇದ್ದರೆ ಸಕ್ಕರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಕಮ್ಮಿ ಇದ್ದರೆ ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕ್ಕೊಳ್ಳಿ. ಹಾಗೆಯೇ ಇಲ್ಲಿ ಐಸ್ ಕ್ಯೂಬನ್ನು ಸಮೇತ ಹಾಕ್ಕೊಳ್ತೀನಿ. ಇಷ್ಟನ್ನು ಹಾಕ್ಕೊಂಡಾದಮೇಲೆ ನಾನು ಫುಲ್ಲು ನುಣ್ಣಗೆ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ನಾನೆಲ್ಲೂ ಸಮೇತ ನೀರೇನು ಯೂಸ್ ಮಾಡಿಲ್ಲ, ಇದರಲ್ಲಿರೋ ಜ್ಯೂಸ್ ಮಾತ್ರ ಅಷ್ಟೇ, ಹಣ್ಣಲ್ಲಿರೋ ಜ್ಯೂಸು. ಇದನ್ನೆಲ್ಲ ಈ ರೀತಿ ಸೋದಿಸ್ಕೊಳ್ತೀನಿ. ನೀವು ಸೋದಿಸ್ಕೊಳ್ದಿರೋ ಹಾಗೇನೂ ಸಮೇತ ಕುಡಿಬೋದು, ಬಟ್ ಈ ರೀತಿ ಸೋದಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಮಗೆ ಜ್ಯೂಸ್ ಅನ್ನೋದು ರೆಡಿ ಆಯಿತು. ನೋಡಿ, ಎಷ್ಟು ಸಿಂಪಲ್ಲಾಗಿ ನಮಗೆ ಜ್ಯೂಸ್ ಅನ್ನೋದು ರೆಡಿ ಆಯ್ತಲ್ಲ. ಮಧ್ಯಾಹ್ನ ಟೈಮಲ್ಲಂತೂ ಈ ರೀತಿ ಬಿಸಿ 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 ಬೇಸಿಗೆಗಾಲದಲ್ಲಿ ಒಂದು ಗ್ಲಾಸ್ ಈ ರೀತಿ ಮಧ್ಯಾಹ್ನ ಟೈಮಲ್ಲಿ ಕುಡಿದ್ರೆ ಸಾಕು, ನಮ್ಗೆ ಹೊಟ್ಟೆ ಅನ್ನೋದು ತಣ್ಣಗಾಗ್ಬಿಡುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಲರು ಸಮೇತ ಸೂಪರಾಗಿದೆಯಲ್ಲ. ಒಂದ್ಸರಿ ಈ ರೀತಿ ಟ್ರೈ ಮಾಡಿ ನೋಡಿ. ಯಾರಾದರೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you for watching.